ನಮಸ್ಕಾರ ಸ್ನೇಹಿತರೆ, ನಾನಿವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಮನೆ ಬಂದು 1960ನೇ ಇಸ್ವಿಯಲ್ಲಿ ಕಟ್ಟಿರೋ ಮಣ್ಣಿನ ಗೋಡೆ ಮನೆನ ಯಾವ ರೀತಿ ರಿನೋವೇಟ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಈ ಮನೆ ಬಂದು ನಮ್ಮದೇ ಮನೆ ಆಗಿರುತ್ತೆ, ಊರಿನ ಮನೆ, ನಮ್ಮ ಯಜಮಾನ್ರ ಮನೆ. ಈ ಮನೆನ ನಾವು 2023ನೇ ಇಸ್ವಿನಲ್ಲಿ ರಿನೋವೇಟ್ ಮಾಡಿರೋದು. ಈ ರೀತಿ ಇತ್ತು ನೋಡಿ ಹಳೆ ಮನೆ ನಮ್ಮದು, ಫುಲ್ ಮಣ್ಣಿನ ಗೋಡೆಯಿಂದ ಕೂಡಿತ್ತು ಹಾಗೂ ತುಂಬ ಕ್ರ್ಯಾಕ್ಸ್ಗಳಾಗಿದ್ವು, ಬಿರುಕುಗಳು ಬಿಟ್ಟಿದ್ವು. ಹಾಗಾಗಿ ಮನೇನ ರಿನೋವೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿ 2 ತಿಂಗಳಲ್ಲಿ ರಿನೋವೇಟ್ ಮಾಡಿದ್ದು ಈ ಮನೇನ. ನೋಡಿ ಈ ಥರ ಬಂದಿದೆ ಔಟ್ಲುಕ್ಕು. ಅದನ್ನು ಬನ್ನಿ ಒಳಗಡೆ ಹೇಗೆಲ್ಲ ರಿನೋವೇಟ್ ಮಾಡಿದ್ದೀವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಪಕ್ಕ ತೊಟ್ಟಿ ಮನೆ ಇದು. ತೊಟ್ಟಿ ಮನೆ ಸುಮಾರು ಒಂದು ಹತ್ತತ್ರ 60-65 ವರ್ಷ ಆಗಿದೆ ಕಟ್ಟಿ. ಆ ಮನೆನ ನಾವು ಸುತ್ತ ಇರೋ ಗೋಡೆಗಳು ಮಣ್ಣಿನ ಗೋಡೆಗಳಾಗಿದ್ದರಿಂದ ಅದನ್ನೆಲ್ಲ ಕ್ರ್ಯಾಕ್ ಆಗಿ ತುಂಬ ಬೀಳೋ ಸ್ಟೇಜಿಗೆ ಬಂದಿದ್ವು. ಹಾಗಾಗಿ ಗೋಡೆಗಳನ್ನೆಲ್ಲ ತೆಗೆದು ಸುತ್ತ ಹೊಸ ಗೋಡೆಗಳನ್ನ ಹಾಕಿ ನಾವು ಸೂರನ್ನು ಯಾವುದೇ ಸೂರನ್ನು ಕಿತ್ತಿಲ್ಲ. ನಾವು ಹಂಚನ್ನು ಮಂಗಳೂರು ಹಂಚಿನ ಮನೆ ಹೇಗಿತ್ತು ಹಾಗೇ ಇದೆ. ಇದು ಪಡ್ಸಾಲೆ, ಇದು ಹಳ್ಳಿಗಳ ಕಡೆ ಹೇಳ್ತಾರಲ್ವ ಜಗಲಿ ಅಂತ, ಅದು ನಾವು ನಮ್ಮ ಕಡೆ ಬನ್ನೂರು ಹಳ್ಳಿ ಕಡೆ ಪಡ್ಸಾಲೆ ಅಂತ ಹೇಳ್ತೀವಿ. ಅಲ್ಲೊಂದು ಹಕ್ಕಿ ಗೂಡು ಕೂಡ ಕಟ್ಟಿದೆ. ಇದು ಇವಾಗ ಅಟ್ ಪ್ರೆಸೆಂಟ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಹಾಲು. ನಾವು ಯಾವುದೇ ಕಂಬಗಳನ್ನೂ ಕೂಡ ಕಿತ್ತಿಲ್ಲ, ಹಳೆ ಕಂಬಗಳು ಹೇಗಿತ್ತು ಹಾಗೆ ಬಿಟ್ಟಿದ್ದೀವಿ. ಸುತ್ತ ಗೋಡೆಗಳನ್ನ ಮಾತ್ರ ತೆಗೆದು ಇಟ್ಟಿಗೆ ಗೋಡೆನ ಕಟ್ಟಿ ರಿನೋವೇಟ್ ಮಾಡಿರೋದು. ಇದು ದೇವ್ರ ಮನೆ. ದೇವ್ರ ಮನೆಗೆ ಎಲ್ಲ ಟೈಲ್ಸೇ ಹಾಕ್ಸಿದ್ದೀವಿ ನಾವು. ನೆಲಕ್ಕೂ ಕೂಡ ವೆಟ್ರಿಫೈಡ್ ಹಾಕ್ಸ್ಕೊಂಡಿದ್ದೀವಿ. ಗಾರೆ ಅಂತ ಅಂದ್ಕೊಂಡ್ವಿ, ಗಾರೆ ಬೇಡ ಅಂತೇಳಿ ಸ್ವಲ್ಪ ನಮಗೆ ಹೋದಾಗ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ವೆಟ್ರಿಫೈಡ್ ಹಾಕ್ಸಿದ್ದೀವಿ. ಇದು ನೋಡಿ, ಇದು ಒಂದು ರೂಮು, ದೇವ್ರ ಮನೆ ಪಕ್ಕ ಇರುವಂಥದ್ದು. ಇದಕ್ಕೆ ನೋಡಿ ಸೂರು ಕೂಡ ನಾವು ಹಂಚು ಹೇಗಿದೆ ಹಾಗೆ ಬಿಟ್ಟಿದ್ದೀವಿ. ಅಲ್ಲಿಂದ ಆಚೆ ಬಂದರೆ ಒಂದು ಡ್ರೆಸ್ಸಿಂಗ್ ಟೇಬಲ್ ಮಾಡಿಸಿದ್ದೀವಿ. ಅದ್ರ ಪಕ್ಕ ಇದು ಹಳೇದು ಕಬ್ಬಿಣದ ಪೆಟ್ಟಿ. ಇದರಲ್ಲಿ ನಮ್ಮ ಮಾವ ಇದ್ದಾಗ ಒಂದ್ಸರಿ ಓಪನ್ ಮಾಡಿ ತೋರಿಸಿದ್ರು, ಆದರೆ ಈಗ ಇದನ್ನು ಓಪನ್ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಹಳೇದು ನಾವು ಏನು ಮಾಡೋದು ಬೇಡ ಅಂತೇಳಿ ಹಾಗೆ ಉಳಿಸ್ಕೊಂಡಿದ್ದೀವಿ. ಅದು ನಮ್ಮ ಅತ್ತೆ ಆಸೆ ಕೂಡ, ಅದು ಹಾಗೆ ಇರಬೇಕು ಅಂತ. ಒಳಗಡೆ ಏನೂ ಇಲ್ಲ, ಹಳೆ ಒಂದೆರಡು ಪತ್ರಗಳಿದ್ವು ನಮ್ಮ ಮಾವ ಓಪನ್ ಮಾಡಿ ತೋರಿಸಿದಾಗ. ಇವಾಗ ಅಟ್ ಪ್ರೆಸೆಂಟ್ ಏನೂ ಇಲ್ಲ, ಅದು ಬೀಗ ಕೂಡ ಇಲ್ಲ. ನೋಡಿ ಇದೆಲ್ಲ ಕಂಬಗಳು ಆವಾಗ ಒಂದು 65 ವರ್ಷದ ಹಿಂದೆ ಮಾಡಿಸಿರೋಂಥ ಕಂಬಗಳೇ. ಅದಕ್ಕೆ ನಾವು ಆಯಿಲ್ ಪೇಂಟನ್ನು ಇವಾಗ ಮಾಡಿಸಿದ್ದೀವಿ. ಏನಂತ ಅಂದರೆ ಹಳ್ಳಿ ಮನೆಗಳು ಹಾಗೇ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ಈ ಥರ ಸ್ವಲ್ಪ ಗೋಡೆ ಎಲ್ಲ ಕ್ರ್ಯಾಕ್ ಆಗಿದೆ ಅಂದಾಗ ನಾವು ಈ ತೊಟ್ಟಿ ಮನೆ ಮುಚ್ಚದಿರ ಅದೇ ರೀತಿ ಉಳಿಸ್ಕೊಂಡಿದ್ದೀವಿ. ಸ್ವಲ್ಪ ದೊಡ್ಡದಾಗಿದ್ದ ತೊಟ್ಟಿನ ಚಿಕ್ಕದಾಗಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇದು ನಮ್ಮ ಮಾವನವ್ರ ಫೋಟೋ. ಅವರು ತೀರೋಗಿ ಹತ್ತತ್ರ 13 ವರ್ಷ ಆಯಿತು. ಅವರಿದ್ದಾಗ ನಾನು ಹೇಳಿದ್ನಲ್ಲ, ಆ ಕಬ್ಬಿಣದ ಪೆಟ್ಟಿನ ಒಂದ್ಸರಿ ಓಪನ್ ಮಾಡಿದ್ದು ನಾನೊಬ್ಬಳು ನೋಡಿದ್ದೀನಿ.
ನನ್ನ ಮಕ್ಕಳಿಗೆಲ್ಲ ಅದು ಗೊತ್ತಿಲ್ಲ. ಇದು ಬಂದು ದೇವ್ರ ಮನೆ ಪಕ್ಕ ಇನ್ನೊಂದು ರೂಮ್ ಇದೆ ನೋಡಿ. ಇದು ಸಜ್ಜ ಇದೆ ನೋಡಿ. ಇದು ಸಜ್ಜದ ಕೆಳಗಡೆ ಬೀರು ಹಾಕಬೇಕು ಅಂತ ಅಂದ್ಕೊಂಡು ಮಾಡಿಸಿದ್ದು, ಆದರೆ ಅದರ ಒಳಗಡೆ ಅದನ್ನು ತೂರ್ಸೋಕ್ಕಾಗಲಿಲ್ಲ. ಸ್ವಲ್ಪ ಹೈಟ್ ಜಾಸ್ತಿ ಆಯಿತು ಬೀರುದು ಅಂತ ಪಕ್ಕದಲ್ಲೇ ಇಟ್ಟಿದ್ದೀವಿ. ಇಲ್ಲೂ ಕೂಡ ಕಾಣಿಸುತ್ತೆ ನೋಡಿ ನಿಮಗೆ, ಹಂಚು ಹಾಗೇ ಇದೆ. ಹಳೆ ಮನೆಗಳನ್ನ ರಿನೋವೇಟ್ ಮಾಡಿದ್ರೆ ಖರ್ಚು ಜಾಸ್ತಿ ಬೀಳುತ್ತೆ ಅಂತ ಹೇಳ್ತಾರೆ. ಆದರೂ ಹಳೆ ಮನೆಗಳು ಹಾಗೇ ಇದ್ದರೆ, ತೊಟ್ಟಿ ಮನೆಗಳು ಹಾಗೇ ಇದ್ರೇ ಚೆಂದ ಅಂಥೇಳಿ, ತಂಪು ಅಂತ ಹೇಳಿಬಿಟ್ಟು ಅದನ್ನು ಹಾಗೆ ಇಟ್ಕೊಂಡಿದ್ದೀವಿ. ಇದು ಫುಲ್ ಹಾಲು. ಹಾಲ್ ಒಳಗೆ ಹಾಲ್ ಎಷ್ಟು ದೊಡ್ಡದಾಗಿ ಬಂದಿದೆ. ಇಲ್ಲಿ ನಮ್ಮ ಅತ್ತೆ ಇರ್ತಾರೆ. ಅವ್ರ ಊರು ಮೈಸೂರು ಮತ್ತು ಬೆಂಗಳೂರಿಗೆ ಕಡಿಮೆ ಬರೋದು, ಹೆಚ್ಚಾಗಿ ಮೈಸೂರು ಮತ್ತು ಊರಲ್ಲಿ ಓಡಾಡ್ಕೊಂಡಿರ್ತಾರೆ, ಮೈಸೂರಿಗೆ ಹತ್ತಿರ ಇರೋದ್ರಿಂದ. ಇದು ಬಂದು ನಾವು ಅಡುಗೆ ಮನೆ, ಎರಡು ಅಡುಗೆ ಮನೆ ಮಾಡಿದ್ದೀವಿ. ನಾವು ನಾನ್ ವೆಜ್ ಎಲ್ಲ ಒಳಗಡೆ ಮಾಡೋ ಹಾಗಿಲ್ಲ, ಹಾಗಾಗಿ ಈಚೆಗಡೆ ಒಂದು ಸ್ಟವ್ ಇಟ್ಕೊಂಡು ಇಲ್ಲಿ ಅಡುಗೆ ನಾನ್ ವೆಜ್ ಮಾಡೋದಕ್ಕೆ ಅಂತ ಇದೊಂದು ಕೌಂಟ್ರು ಮಾಡ್ಕೊಂಡಿದ್ದೀವಿ. ಇದಕ್ಕೂ ಕೂಡ ಟೈಲ್ಸ್ ಅಂಟಿಸ್ಕೊಂಡಿದ್ದೀವಿ, ಯಾಕೆಂದರೆ ಜಿಡ್ಡಾಗತ್ತಲ್ವ ಗೋಡೆ, ಹಾಗಾಗಿ ಆದಷ್ಟು ಸ್ವಲ್ಪ ಐಡಿಯಾ ಯೂಸ್ ಮಾಡಿ ಮಾಡ್ಕೊಂಡಿದ್ದೀವಿ. ನಂತರ ಇದು ಅಡುಗೆ ಮನೆ ಒಳಗಡೆ, ಅಡುಗೆ ಮನೆಗೂ ಕೂಡ ಟೈಲ್ಸ್ ಎಲ್ಲ ಹಾಕ್ಕೊಂಡಿದ್ದೀವಿ. ಈಗಿನ ಟ್ರೆಂಡ್ ಏನಿದೆ ಆ ಥರ ನಮ್ಗೆ ಅನುಕೂಲಕ್ಕಾಗಿ ಬೇಗ ಬಂದು ಮನೆ ಕ್ಲೀನ್ ಮಾಡ್ಕೊಳ್ಳೋ ಹಾಗೆ ಇರಲಿ ಅಂತೇಳಿ ಮಾಡ್ಕೊಂಡಿರೋ ಅಂಥದ್ದು. ಇದು ಅಡುಗೆ ಮನೆ ಚಿಕ್ಕದೇ ಆದರೂ ಸಾಕು, ಒಂದು ಇಬ್ಬರು ನಿಂತ್ಕೊಂಡು ಅಡುಗೆ ಮಾಡ್ಕೊಬೋದು. ಇದು ನೋಡಿ ವಾಶ್ ಬೇಷಿನ್ ಇಡ್ಸಿದ್ದೀವಿ ಇಲ್ಲೊಂದು, ಇದಕ್ಕೂ ಕೂಡ ಟೈಲ್ಸ್ ಹಾಕ್ಸಿದ್ದೀವಿ. ನಾವು ಮನೆಗಳ ಕಟ್ಟಬೇಕಾದ್ರೆ ನಾವು ಮನೆ ಕಟ್ಟಿದ ಸ್ವಲ್ಪ ವರ್ಷಕ್ಕೆ ಇದನ್ನು ಕಟ್ಟಿದ್ದು, ಅದರಲ್ಲಾಗಿರೋ ತಪ್ಪುಗಳನ್ನ ಇದ್ರ ಕೆಲವೊಂದು ಕಡೆ ಸರಿ ಮಾಡ್ಕೊಂಡಿದ್ದೀವಿ. ಇದು ಬಂದು ಹಂಡೆ ಒಲೆ ಹಾಕ್ಸಿದ್ದೀವಿ ನಾವು ಬಾತ್ರೂಮಲ್ಲಿ, ಏಕೆಂದರೆ ಹಳ್ಳಿ ಎಲ್ಲ ಹಂಡೆ ಒಲೆ ಇರಬೇಕಂತೇಳಿ ಹಾಕ್ಸಿರೋದು. ಇದಕ್ಕೂ ಕೂಡ ಗೋಡೆಗೆಲ್ಲ ಟೈಲ್ಸ್ ಹಾಕ್ಸ್ಕೊಂಡಿದ್ದೀವಿ. ಇದ್ರ ಪಕ್ಕನೇ ವೆಸ್ಟರ್ನ್ ಟಾಯ್ಲೆಟ್ ಕೂಡ ಮಾಡಿದ್ದೀವಿ. ಇದಿಷ್ಟು ಇದು ಒಳಗಡೆ ಇರೋವಂಥದ್ದು, ಮನೆ ಒಳಗಡೆ ಇರೋವಂಥದ್ದು. ಇದ್ರ ಇಲ್ಲಿ ಒಂದು ಮೆಟ್ಲಿದೆ, ಆ ಮೆಟ್ಲು ಮೇಲಿಂದ ನಾವು ಮೇಲ್ಗಡೆಗೆ ಹೋಗ್ಬೋದು. ಮೇಲ್ಗಡೆ ಹೇಗಿರುತ್ತೆ ಬನ್ನಿ ತೋರಿಸ್ತೀನಿ. ಹಟ್ಟ ಇದು. ಮೆಟ್ಲು ಕಬ್ಬಿಣದ ಮೆಟ್ಲು ಹಾಕಿದ್ದೀವಿ. ಮೊದಲು ಬಾಗಿಲ ಮೇಲೆ ಹತ್ತಬೇಕಿತ್ತು, ಹಾಗಾಗಿ ಕಬ್ಬಿಣದ ಮೆಟ್ಲನ್ನು ಹಾಕಿಸಿ ಮೇಲೆ ಹತ್ತಿ ಇಳಿಯೋದಕ್ಕೆ ಈಸಿ ಆಗುತ್ತೆ ಅಂತ. ಇಲ್ಲಿ ಸ್ವಲ್ಪ ಏನೂ ಇಟ್ಟಿಲ್ಲ ಈಗ ಸದ್ಯಕ್ಕೆ. ನಾವು ಪಾತ್ರೆಗಳೆಲ್ಲ ಕೆಳಗಡೆ ರೂಮ್ ಸಜ್ಜ ಮೇಲೆ ಇಟ್ಕೊಂಡಿದ್ದೀವಿ. ಅದ್ರ ನೀವು ಶೀಟ್ ಮೇಲೆ, ಹಲಗೆ ಮೇಲೆ ಶೀಟನ್ನು ಅಂದರೆ ಶೀಟ್ ಹಾಕ್ಕೊಂಡಿದ್ದೀವಿ. ಆ ಶೀಟ್ ಅಂಟಿಸಿರೋದು ಅದು, ಅದನ್ನು ತುಂಬ ಬೇಗನೆ ಕ್ಲೀನ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಹಾಕಿದ್ದೀವಿ. ನೋಡಿ, ಇದು ಹಲಗೆ ಕೆಳಗಡೆಯಿಂದ ಮಾಡಿರುವಂಥ ವಿಡಿಯೋ ಇದು. ಅದಕ್ಕೆ ಸ್ವಲ್ಪ ಇಲ್ಲಿ ನೋಡಿ, ಇದು ಲೈನ್ಸ್ ಇದೆಯಲ್ಲ, ಇದೆಲ್ಲ ಪಕ್ಕ ಮರದ ಹಲಗೆಗಳು, ಅದ್ರ ಪಕ್ಕ ಪ್ಲೈನ್ ಇರೋದೆಲ್ಲ ಶೀಟ್ಗಳು. ಯಾಕೆಂದರೆ ಮೊದಲೇ ತುಂಬಿಸಿತ್ತು ಹಲಗೆ, ಹಾಗಾಗಿ ಅದು ಹಾಗೆ ಇದೆ. ಪಕ್ಕ ಶೀಟ್ ಹಾಕಿ ನಾವು ಕ್ಲೋಸ್ ಮಾಡಿಸಿದ್ದೀವಿ. ಇದು ನಮ್ಮ ಮನೆಯ ಹೋಮ್ ಟೂರ್ ಆಗಿತ್ತು, ಊರಿನ ಮನೆಯದು. ಈ ರೀತಿ ಕೂಡ ರಿನೋವೇಟ್ ಮಾಡ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನಗೆ ಮುಂದಿನ ವಿಡಿಯೋಗಳನ್ನು ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. Thank you.